ನಮಸ್ಕಾರ ವೀಕ್ಷಕರೇ, ಹಳ್ಳಿ ಲೈಫ್ ಚಾನಲ್ಗೆ ಸ್ವಾಗತ. ಎರಡು ಮೂರು ದಿವಸ ಆತು ಮಳೆ ಹಂಗೆ ಬಿದ್ದ ಬೀಳಾಕತೈತಿ ನೋಡ್ರಿ. ಇದು ನಮ್ಮದು ಗೊಂಜಾಳದ. ಮತ್ತು ಮಳೆ ಅನ್ಕ ಭಾಳ ಒಟ್ಟ ಬಿಡೋತು, ಈಗ ಒಂಜರ ಬಿಟ್ಟೈತಿ ನೋಡ್ರಿ. ಇಲ್ಲೇ ಕೆನಾಲ್ ಐತಿ, ಕೆನಾಲ್ ಫುಲ್ ತುಂಬಿ ಹರಿದು ಹೊಂಟೈತಿ. ನಮ್ಮ ಹೊಲ ಎಲ್ಲ ತೋರ್ಸ್ತಾನ ಬರ್ರಿ. ಕೆನಾಲ್ ಇದ, ಇದು ನಮ್ಮ ಕೆನಾಲ. ಹಾಯಾಗ ಬೇಕತ್ತಲ್ಲ ಇಲ್ಲಿ ಒಂದು ಇದು ಕಂಬ ಹೋಗಿದೆವು, ಕೆಳಗೆಲ್ಲ ಬಿದ್ದರೆ ಹಂಗೆ ಹರ್ಕೊಂಡು ಹೋಗೋದ ನೋಡ್ರಿ. ಅದ ಈಗ ಒಂದ್ ಜರ ಮಳೆ ಕಡಿಮೆ ಆಗೈತಿ. ಇದು ನೋಡ್ರಿ, ಇದು ಕಿನಾಲ, ಇದು ಕಬ್ಬ. ಕಿನಾಲ ಈ ಕಡೆ ಹೋಗೈತಿದ. ಇದ್ರ ಮಳಿ ನೋಡ್ರಿ, ಮಳಿ ಮಳಿ ನೋಡ್ರಿ ಎಲ್ಲ. ಈಗ ಮತ್ತೆ ಮಳಿ ಬರೋ ಆಕಾರದಾಗ ಐತಿ. ಇದು ನೋಡ್ರಿ, ಇದು ಕಬ್ಬು. ಮಳಿ ಏನಕ ಹಂಗೆ ಬಿದ್ದ ಬೀಳಾಕೈತಿ, ಅವಾಗಿಂದ ಹೊರಗೆ ಬರಕ್ಕಾಗಿರ್ಕಿಲ್ಲ. ಈಗ ನೋಡ್ರಿ, ಮತ್ತೆ ಈಗ ಇಟ್ರೊಳಗ ಮಳಿ ಬೀಳ್ಬೋದು ಈಗ. ಇಲ್ಲಿ ನಮಗೆ ಬೇಕತ್ತಿಲ್ಲ ಒಂದು ಎರಡು ಮೂರು ಬಾಳೆ ಗಿಡ ಹಚ್ಕೊಂಡೆವು, ಈಗ ಆಗಿಲ್ಲ. ಬ್ಯಾಸಿಗೆನಕ ನೀರು ಇರಕ್ಕಿಲ್ಲ, ಈಗ ಮಳಿ ಫುಲ್ ಆಗೈತಿ ನೋಡಿ. ಎಲ್ಲ ಹೊಲ್ದಾಗೆಲ್ಲ ಜೌಗಿದ್ದೈತಿ ಈಗ ನೋಡ್ರಿ. ಕಾಲಿಟ್ರೆ ಜೈರಾಕದಾವು. ಎಲ್ಲ ನೀರು ಹರಿದು ಬರ್ದಾವ. ಕೈಬಿನ ಸಾಲಾಗೆಲ್ಲ ನೀರ ನೀರು ಐತಿ. ಬಾವಿಗಳು ಎಲ್ಲ ತುಂಬಿ ಹರಿಯಾಕದಾವು. ನಮ್ಮ ಬರ್ರಿ, ನಮ್ಮ ಬಾವಿ ತೋರಿಸ್ತಾನು ಬರ್ರಿ. ನಮ್ಮ ಬಾವಿ ಎಲ್ಲ ಹ್ಯಾಂಗೆ ತುಂಬಿ ಹರಿಯಾಕದೈತಿ ತೋರಿಸ್ತಾನು ನೋಡ್ರಿ. ಅದೆಲ್ಲ ಕಾಲೆಲ್ಲ ಹೆಂಗೆ ಇಳ್ಯಾದವು ಎಲ್ಲ. ಕಬ್ಬಿನಾಗೆಲ್ಲ ನೀರು ಐತಿ, ಒಳಗೆ ಹೋಗಾಕ ಬರೋದಿಲ್ಲ ಈಗ ಇಲ್ಲೆಲ್ಲ. ಬತ್ತು ನಮ್ಮ ಬಾವಿ ನೋಡ್ರಿ, ಇಲ್ಲೆಲ್ಲ ನೀರು ಐತಿ. ಬಾವಿ ಎಲ್ಲ ತುಂಬಿ ಹಿಂಗೆ ನೀರು ಬರತೈತಿ ನೋಡ್ರಿ ಅದೆಲ್ಲ. ಬರ್ರಿ, ಬಾವಿ ತೋರಿಸ್ತಾನ. ಬತ್ ನೋಡ್ರಿ, ಇಲ್ಲೇ ಐತಿ ನೋಡ್ರಿ ಬಾವಿ. ಬಾವಿ ಬತ್ತು ನೋಡ್ರಿ, ಇದ ನೋಡ್ರಿ ಬಾವಿ. ಇದೆಲ್ಲಕ್ಕೆಲ್ಲ ನೀರು ತುಂಬಿಕರಿಂದ ಇಲ್ಲಿ ಅಂದ್ರೆ ಹಿಂಗೆ ಹರ್ಕೊಂಡು ಬರೈತಿ ನೋಡ್ರಿ. ಎಲ್ಲ ಹೊಲ್ದಾಗೆಲ್ಲ ನೀರು ಐತಿ. ಇದೆ ನಮ್ಮ ಬಾವಿ, ಎಲ್ಲಕ್ಕೆಲ್ಲ ನೀರು ಐತಿ.
ಐತಿ ಕಬ್ಬು ಹಿಂಗೈತಿ ನೋಡ್ರಿ. ಕಬ್ಬು ಐತಿ, ಹಿಂಗೆಲ್ಲ ನೀರು ಹರಿದು ಹೊಂಟೈತಿ.